ಸರ್, ಮೂಡ ಹಗರಣವನ್ನು ಮುಚ್ಚಿ ಹಾಕಲು, ಡೈವರ್ಟ್ ಮಾಡಲು ಜಾತಿ ಗಣತಿ ಇವಾಗ ತಗೊಂಡಿದ್ದಾರೆ ಅಂತ ಕುಮಾರಸ್ವಾಮಿ ಅವರ ಆರೋಪ ಮಾಡಿದ್ರು.
ನೋಡಿ, ನಾವು ತರದೇ ಇದ್ದಾಗ ಜಾತಿ ಗಣತಿ ತಗೊಂಬಂದು ಪಾ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಬಿಟ್ರು ಅಂತ ಹೇಳ್ತಾ ಇದ್ರು, ಹೌದಾ? ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಬಿಟ್ರು, ಯಾಕೆ ಇಷ್ಟೊಂದು ಹಣ ಖರ್ಚು ಮಾಡಿದರು, ಯಾಕೆ ಪೆಟ್ಟಿಗೆ ಒಳಗೆ ಇಡಬೇಕಾಗಿತ್ತು ಅಂತ ಹೇಳೋರು. ಈಗ ನಾವು ಬೀಳುತ್ತೇವೆ, ಈಗ ನಾವು ಜನಗಳ ಜನಸಮುದಾಯಕ್ಕೆ ಪಬ್ಲಿಕ್ಕಿಗೆ ತರ್ತೀವಿ ಅಂದಾಗ ಈಗ ಅವರಿಗೆ ನುಂಗ್ಲಾರ ತುತ್ತಾಗಿದೆ. ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿದೆ, ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಈ ಸಮುದಾಯ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದರ ಆಧಾರದ ಮೇಲೆ ನಾವು ಈಗ ಮುಂದಿನ ಬರ್ತಕ್ಕಂಥ ದಿವಸದಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಆಗಬಾರ್ದು ಅಂದರೆ ಇವ್ರು ಯಾರು ಈ ಸಮುದಾಯಗಳಿದೆ, ಆ ಸಮುದಾಯಗಳಿಗೆ ನಾವು ಹಾಗಾದರೆ ಯೋಜನೆಗಳನ್ನು ಮಾಡಬಾರ್ದಾ, ಕಾರ್ಯಕ್ರಮಗಳನ್ನು ಕೊಡಬಾರ್ದಾ? ಯಾವ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ಕೊಡಬೇಕು ಅಂದಾಗ ಸ್ವಾಭಾವಿಕವಾಗಿ ನಾವು ಈ ಜನಸಂಖ್ಯೆಯನ್ನು ಆಧಾರವಾಗಿಟ್ಕೊಂಡು ಕೊಡಬೇಕಾಗ್ತದೆ. ಅದರಿಂದ ಅದಕ್ಕೋಸ್ಕರ ಈಗ ನಾವು ಬಿಡುಗಡೆ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಹದಿನೆಂಟನೇ ತಾರೀಕು ನಡೀತಕ್ಕಂಥ ಸಂಪುಟದಲ್ಲಿ ತರ್ತೇನೆ ಅಂತ ಹೇಳಿದ್ದಾರೆ. ಚರ್ಚೆ ಆಗುತ್ತೆ. ಒಂದು ವೇಳೆ ಆ ಚರ್ಚೆಯಲ್ಲಿ ಬೇರೆ ಬೇರೆ ಏನಾದರೂ ಕೂಡ ಸಬ್ ಕಮಿಟಿ, ಉಪ ಸಮಿತಿ ಮಾಡೋದಾ ಅಥವಾ ಅಸೆಂಬ್ಲಿಗೆ ತಗೊಂಡು ಹೋಗೋದಾ, ಅದೆಲ್ಲ ತೀರ್ಮಾನ ಮಾಡ್ತಾರೆ.
ಹಿಂದಿನ ಸರ್ಕಾರದ ಅವಧಿಯಲ್ಲೇ ವರದಿ ಪಡಿಬೋದಾಗಿತ್ತು, ಅವಾಗ ಮಾಡ್ಲಿಲ್ಲ ಅಂತ ಪ್ರಶ್ನೆ ಇರೋದು.
ಈಗ ಒಂದೂವರೆ ವರ್ಷ ಆಯ್ತಲ್ಲ ಸರ್.
ಆಯ್ತಪ್ಪ, ಈಗ ಮಾಡ್ತಾ ಇದ್ದೀವಲ್ಲ,
ಈಗ
ಅಲ್ಲ ಈಗ ಮಾಡ್ತಾ ಇದ್ದೀವಲ್ಲ.
ಈಗ ಕಾಂಗ್ರೆಸ್ನಲ್ಲಿ ಒಕ್ಕಲಿಗ ಲಿಂಗಾಯತರು ಬಹಿರಂಗ ಬೆಂಬಲ ಕೊಡ್ತಾ ಇಲ್ಲ ಸರ್. ಇನ್ನು
ಸೈನ್ ಮಾಡಿ ಮೆಮೊರಂಡಮ್.
ನನ್ನನ್ನು ಅವರಿಗೆ ಅವರಿಗೆ ಬೆಂಬಲದ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ಕ್ಯಾಬಿನೆಟ್ ಅಲ್ಲಿ ಮಾತ್ರ ಹೇಳ್ತೀವಿ ಅಂತ ಹೇಳ್ತಾರೆ.
ವಸ್ತುಸ್ಥಿತಿ ಏನಿದೆ ಅಂತ ಹೇಳಿ ಜನಗಳ ಮುಂದೆ ಇಡ್ತಾರೆ. ಅದನ್ನು ಅದು ಬೇಡ ಅಂದರೆ ಹೇಗೆ? ಇವತ್ತು ನೂರ ಅರವತ್ತು ಕೋಟಿ ಹಣ ಖರ್ಚು ಮಾಡಿ ಸಮುದಾಯಗಳು ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಂತ ಹೇಳಿ ಒಂದು ವಸ್ತುಸ್ಥಿತಿ ಈಗ ಸೆನ್ಸಸ್ ಮಾಡುವಾಗಲೂ ಕೂಡ ಹಂಗೆ ಆಗುತ್ತೆ. ಮುಂದೆ ಈಗ ಸೆಂಟ್ರಲ್ ಗೌರ್ಮೆಂಟು ಸೆನ್ಸಸ್ ಮಾಡಬೇಕು ಅಂತ ಇದೆ, ಆಗಲೇ ಡಿಲೇ ಆಗಿದೆ. ಈಗ ನಾನು ಮುಖ್ಯಮಂತ್ರಿಗಳು ನಾವೆಲ್ಲ ನಾಲ್ಕೈದು ಜನ ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡುವಾಗ ಅವ್ರು ಹೇಳಿದರು ಸೆನ್ಸಸ್ ಮಾಡ್ತೀನಿ ಅಂತ ಹೇಳಿದರು. ಇಪ್ಪತ್ತೈದು ಇಪ್ಪತ್ತಾರಕ್ಕೇನೋ ಸೆನ್ಸಸ್ ಪ್ರಾರಂಭ ಮಾಡಿ ಇಪ್ಪತ್ತೆಂಟು ಚುನಾವಣೆಗೆ ಹೊಸ ಸೆನ್ಸಸ್ ಇರುತ್ತೆ ಅಂತ ಹೇಳಿದರು ಅವರು. ಅಂದರೆ ಆವಾಗ ಆವಾಗ ಬರಲಿಲ್ವಾ ಡೇಟಾ? ಡೇಟಾ ಬರಲ್ವಾ ಆವಾಗ? ಅವಾಗಲೂ ಹಿಂಗೆ ವಿರೋಧ ಮಾಡ್ತಾರೆ.
ಅದು ಅಧಿಕೃತ ಆಗತ್ತಲ್ಲ ಸರ್?
ಇದು ಅಧಿಕೃತನೇ, ಇದೇನು ಯಾರೋ ನಾಲ್ಕು ಜನ ಸೇರ್ಕೊಂಡು ಮಾಡಿರೋದಲ್ವಲ್ಲ, ಇದು ಸರ್ಕಾರ ಸರ್ಕಾರವೇ ಮಾಡಿರೋದು.
ಎಂಟು ವರ್ಷ ಎಂಟು ವರ್ಷದಲ್ಲಿ ಜನಸಂಖ್ಯೆನೂ ಬದಲಾವಣೆ ಆಗುತ್ತದೆ, ಅವರ ಆರ್ಥಿಕ ಸ್ಥಿತಿಗಳು ಗೊತ್ತಾಗಿರ್ತವೆ ಸರ್.
ಅದು ನೋಡೋಣ, ಅದು ಫಸ್ಟ್ ಇದು ಬರಲಿ ಅಲ್ಲ, ಬಂದ ಮೇಲೆ ಒಂದು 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 ಮಾಹಿತಿ ಇದೆ, ಪ್ರತಿಯೊಂದು ಸೆನ್ಸಸ್ಸು ಹತ್ತತ್ತು ವರ್ಷಕ್ಕೊಂದ್ಸರಿ ಮಾಡಬೇಕು ಅಂತ. ಈಗೆಲ್ಲ ಒಂದು ಕಡೆ ಅದು ಏರ್ಪೇರಾಗಿದೆ. ಹತ್ತು ವರ್ಷ ಗ್ಯಾಪ್ನಲ್ಲಿ ಏನು ಜನಸಂಖ್ಯೆ ಆಗಿರುತ್ತೆ ಜಾಸ್ತಿ, ಅದು ಹದಿನೈದು ಪರ್ಸೆಂಟ್ ಆಗಿರ್ಬೋದು ಅಂತ ಒಂದು ಅಂದಾಜು, ಟೆನ್ ಫಿಫ್ಟೀನ್ ಪರ್ಸೆಂಟು ಆಗಿರುತ್ತೆ ಅಂತ ಪಾಪ್ಯುಲೇಷನ್ ಇನ್ಕ್ರೀಸು ಹಿಂದೆ ಮಾಡಿರುವ ಅಧ್ಯಯನಗಳೆಲ್ಲ ಆ ರೀತಿ ಹೇಳುತ್ತೆ, ಸ್ಟಡೀಸ್ ಎಲ್ಲ ಫಿಫ್ಟೀನ್ ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ ಹತ್ತು ವರ್ಷಕ್ಕೆ ಅಂತ. ಆ ಆಧಾರದ ಮೇಲೆ ಏನಾದರೂ ಒಂದು ಕ್ಯಾಲ್ಕುಲೇಷನ್ಸ್ ಮಾಡಬೇಕಾದ್ರೆ ಒಂದು ಬೆಂಚ್ ಮಾರ್ಕ್ ಬೇಕಲ್ವ, ಅದಕ್ಕೆ ಈಗ ಬಿಡುಗಡೆ ಮಾಡಿದರೆ ಗೊತ್ತಾಗುತ್ತೆ.